ಯಾರೋ ಅದರೊಳಗೆ ಒಬ್ಬರು ಮಾತ್ರ ನನಗೆ ಗೊತ್ತಿಲ್ಲ, ನಮ್ಮ ಗುಲ್ಬರ್ಗಾದ ಡೊಂಗರ್ಗ ಅಂತ ಒಂದು ಊರು, ಒಂದು ಹುಡುಗಿ ಮಾತ್ರ ನಮ್ಗೆ ಬಂದಿದ್ರು ಅದ್ರೊಳಗೆ. ಅದೊಂದು ಬಿಟ್ಟು ಬೇರೆ ಇನ್ನೂ ಎರಡು ಮೂರು ಜನ ಹುಡುಗಿಯರ್ದು, ಅವ್ರ ಹೆಣ್ಮಕ್ಳದ್ದು ಯಾರು ಗೊತ್ತಿಲ್ಲ ನಮ್ಗೆ. ಅವ್ರ ಮುಖಾಂತರ ಈಗ ನನ್ನ ಹನುಮಂತ ಯಳಸಂಗಿ ನಾವು ಅವ್ರ ಕಚೇರಿಗೆ ಹೋಗ್ತೀವಿ, ಅವ್ರು ಆ ಕೋರ್ಟಿಗೆ ಹೋಗಿ ಅವ್ರ ಸಂಗಡ ಮಾತಾಡ್ತೀವಿ. ಮಾತಾಡಿದ ನಂತರ ನೀವು ಅವ್ನಿಗೆ ಸಹಕಾರ ನೀಡಬೇಕು ಅಥವಾ ನನ್ನ ಜೊತೆಗೆ ನಾವು ಹೇಳ್ದಂಗೆ ಮಾತು ಕೇಳಬೇಕು ಅಂತೇಳಿ ನನಗೆ ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತ ಬಂದರು. ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತಂದಾಗ, ಲೈಂಗಿಕ ಬಳಸ್ಕೊಂಡ್ರು ಅಂತ ಆ ಒಂದು ಬೇಸಿಸ್ ಮ್ಯಾಗ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ 376 of IPC ಒಳಗೆ ಕೇಸ್ ರಿಜಿಸ್ಟರ್ ಆಗ್ಯದ, ಅಂದ್ರೆ ರೇಪ್ ಕೇಸ್ ರಿಜಿಸ್ಟರ್ ಆಗ್ಯದ. ಈಗ ನಾವೇನು ಹೇಳಕತ್ತಿದೀವಿ, ಈ ಏನು ಹುಡುಗಿಯರ ಕರ್ಕೊಂಬಂದಿರಲ್ಲ, ಈ ಏನು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಈ ಪ್ರೆಸ್ ಮೀಟ್ ಮಾಡಿದ್ರು ಇವ್ರ ವಿರುದ್ಧ ಈ university police station case register ಆಗೋದು ಮೊನ್ನೆ ಆರ್ಮ್ಸ್ ಆಕ್ಟ್ನಾಗ ಕಪ್ನೂರು ರಾಜು ಅಂಡ್ ಗ್ಯಾಂಗ್ ಅಂತೇಳಿ, ಗುಂಡಾ ಬಂದೂಕ್ ಪಡೆ ಅಂತೇಳಿ. ಈ ಅದೇ ಗ್ಯಾಂಗ್ ಇಲ್ಲಿ ಇದ್ರೊಳಗೆ ಅವ್ನು ಬಚಾವ್ ಆಗೋ ಸಲುವಾಗಿ ಈ ಟೀಮ್ಗೆ ರೆಡಿ ಮಾಡ್ಕೊಂಡ್ಬಂದು ನನ್ನ ವಿರುದ್ಧ. ನಾನು ಹೇಳ್ತೀನಿ, ಅವ್ರದ್ದೊಂದು FIR ನೋಡಿದೆ ನಾನು. FIR ನೋಡಿದ್ರೆ 6ನೇ ತಿಂಗಳದಾಗ 25 ತಾರೀಕು ಅಂದ್ರೆ ಮೂರ್ನಾಲ್ಕು ದಿನ ಡೇಟ್ ಹೇಳ್ತಾರೆ. 6ನೇ ತಿಂಗಳು ಅಲ್ಲಿಂದ ಇಲ್ಲಿ ತನಕ ನನಗೆ ನಿರಂತರ ಕಿರುಕುಳ ನೀಡುದು ಅಂತ ಹೇಳಿ. ಮತ್ತು 6ನೇ ತಿಂಗಳ ಇನ್ಸಿಡೆಂಟ್ ಆಗಿತ್ತಂದ್ರೆ ನೀವು 7ನೇ ತಿಂಗಳ ಕೇಸ್ ರಿಜಿಸ್ಟರ್ ಮಾಡಬೇಕು, ನೆಕ್ಸ್ಟ್ 8ನೇ ತಿಂಗಳ ಕೇಸ್ ರಿಜಿಸ್ಟರ್ ಮಾಡಬೇಕು. ನನಗೆ ಯಳಸಂಗಿ ರೇಪ್ ಮಾಡಿದಾರೆ, ನನಗೆ ಯಳಸಂಗಿ ನನಗೆ ಇದು ಮಾಡಿದಾರೆ ಅಂತ ಹೇಳಿ ನೀ ಮತ್ತು ಅದು ಎಲ್ಲ ಬಿಟ್ಟು ಈ ನಾವು ಈ ಕಪನೂರು ರಾಜ ಆ್ಯಂಡ್ ಗ್ಯಾಂಗ್ ವಿರುದ್ಧ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ದಾಗ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಯಾಕಂದ್ರೆ 1 ಕೋಟಿ 86 ಲಕ್ಷ ರೂಪಾಯಿ ಬೆಂಗಳೂರು ಹೆಣ್ಮಕ್ಳು ಶ್ರೀಮತಿ ಜ್ಯೋತಿ MS ಅಂತೇಳಿ ಲಿಂಗಾಯತ್ ಹೆಣ್ಮಕ್ಳು ನಮ್ಮ ಹತ್ರ ಬಂದಿದ್ರು. ಆ ಹೆಣ್ಮಗಳ ಪರವಾಗಿ ಏನು ಇಲ್ಲಿ ಕರಿಬಸಪ್ಪನ ಹೋಗಿದ್ದೀವಿ. ಕರಿಬಸಪ್ಪನ ಹೋದ ನಂತರ ಈ ಕಪನೂರು ರಾಜ ಕರಿಬಸಪ್ಪ ನಮ್ಮ ಮ್ಯಾಗ ಈ ನಮ್ಮ ಇದ್ರ ನಮ್ಮ ಕಚೇರಿ ಬಂದು ಒಂದು ಬಂದು ಖರ್ಚು 1 ಲಕ್ಷ ರೂಪಾಯಿ ತೊಗೊಂಡು ಹೋದ್ರಿ, ಏನು ಕೇಸ್ ಮಾಡಿದ್ರಿ. ಅದಾದ ನಂತರ ನಾವು ಪ್ರೆಸ್ ಮೀಟ್ ಮಾಡ್ತೀವಿ, ಯೂನಿವರ್ಸಿಟಿ ರಾಜಣ್ಣ ಗ್ಯಾಂಗ್ ವಿರುದ್ಧ ಆರ್ಮ್ಸ್ ಆಕ್ಟ್ ವಿತ್ ಅಟ್ರಾಸಿಟಿ ಕೇಸ್ ಇರ್ತದೆ. ಇದು ಕೇಸ್ ರಿಜಿಸ್ಟರ್ ಆದ್ಮೇಲೆ ಈ ಮೂರು ಜನಗಳು ಬಂದ್ರಲ್ಲ, ಈ ಮೂರು ಜನಗಳು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು? ನಾವು ಪೊಲೀಸ್ ಕಮಿಷನ್ ನಾವು ತಮ್ಮ ಮುಖಾಂತರ ಮತ್ತು ಜಿಲ್ಲಾಡಳಿತ ನಾವೇನು ಆಗ್ರಹ ಪಡುತ್ತಂದ್ರೆ, ಈ ಮೂರು ಜನಗಳು ಹೆಣ್ಮಕ್ಳಲ್ಲ, ಒಬ್ಬರು ಮುಂಬೈ ಅಂತ ಹೇಳ್ತಾರೆ, ಇನ್ನೊಬ್ಬರು ಸೋಲಾಪುರ ಎಲ್ಲೋ ಅಕ್ಕಲ್ಕೋಟ ಅಂತ ಹೇಳ್ತಾರೆ, ಒಬ್ಬರು ಇಲ್ಲೇ ಲೋಕಲ್ದವ್ರು ನಮ್ಮ ಬಂದು. ಈ ಮೂರು ಜನಗಳಿಗೆ ಕಾಂಟ್ಯಾಕ್ಟ್ ಯಾರು ಮಾಡಿದ್ರು? ಈ ಮೂರು ಜನಗಳಿಗೆ ಪ್ರಿಪರೇಷನ್ ಯಾರು ಮಾಡಿದ್ರು? ಈ ಮೂರು ಜನಗಳಿಗೆ ಎಲ್ಲಿ ಮೀಟಿಂಗ್ ಮಾಡಿದ್ರು? ಈ ಮೂರು ಜನಗಳಿಗೆ ಕಾಂಟ್ಯಾಕ್ಟ್ ಯಾರ್ಯಾರು ಫೋನ್ಗಳ ಮುಖಾಂತರ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಗುಲ್ಬರ್ಗ ತರಲು ಪ್ರಯತ್ನ ಮಾಡಿದ್ರು? ಈ ಮೂರು ಜನಗಳು ಪ್ರೆಸ್ ಮೀಟ್ನಾಗೆ ಯಳಸಂಗಿ ಗೊತ್ತಿಲ್ಲ ಅಂದ್ರೂ ಕೂಡ ಯಳಸಂಗಿ ಹೆಸರು ಹೇಳ್ಬೇಕಂತ ಹೇಳಿ ಇವ್ರಿಗೆ ಯಾರು ತಯಾರು ಮಾಡ್ಕೊಂಡ್ಬಿಟ್ರು? ಈ ಯಳಸಂಗಿ ಹೆಸರು ಹೇಳೋ ಸಲುವಾಗಿ ಏನು ಪ್ರೆಸ್ ಮೀಟ್ SS ತೌಡೆ ಅಂತ ಹೇಳಿ ಕರ್ಕೊಂಬಂದಿದ್ವಿ ನಾವು. ಆ SS ತೌಡೆ ಅವನೇನು ಹೇಳ್ತಾನೆ ಅದ್ರೊಳಗ, ಹೆಣ್ಮಕ್ಳಿಗೆ ಏನಪ್ಪ ಅಂದ್ರೆ ರೇಪ್ ಮಾಡಿದ ಅಂತ ಹೇಳ್ಕೊತಾನ. ಈ ಯಳಸಂಗಿ ರೇಪ್ ಮಾಡ್ದ ಅಂದಾಗ ಏನು ಎಸ್ ಎಸ್ ತೋಡೆ ಮನೆಗೆ ಹೋಗಿ ಕರ್ಕೊಂಡು ರೇಪ್ ಮಾಡ್ದ, ಏನು ರಾಜ ಕಪೂರ್ ಮನೆಗೆ ಹೋಗಿ ಇವ್ರು ಕರ್ಕೊಂಡು ರೇಪ್ ಮಾಡ್ದ, ಏನು ಯಾವ ಲಾಡ್ಜ್ನಾಗ ಇವ್ರಿಗೆ ಹೋಗಿ ಕರ್ಕೊಂಡು ಹೋಗಿ ರೇಪ್ ಮಾಡ್ದ ಅವನು, ಅದು ಎಲ್ಲ ಡೀಟೇಲ್ಸ್ ಬೇಕಲ್ಲ. ಇದು ಎಲ್ಲ ಪೂರಾ ಡೀಟೇಲ್ ಮಾನ್ಯ ಪೊಲೀಸ್ ಆಯುಕ್ತರು ಗುಲ್ಬರ್ಗರು ಡೀಟೇಲ್ ಕಲ ಇವ್ರಿಗೆ ಮೊದಲು ಕಾಲ್ ಡೀಟೇಲ್ಸ್ ಕೊಡ್ಬೇಕು. ಇವ್ರಿಗೆ ಕರ್ಕೊಂಬಂದವ್ರು ಯಾರು, ಇವರಿಗೆ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಕ್ಕೆ ಇವ್ರಿಗೆ ದುಡ್ಡು ಕೊಟ್ಟಿದ್ದೆಟ್ಟು, ಈ ಎಸ್ ಎಸ್ ತೋಡೆ ಭೀಮ್ ಆರ್ಮಿ ಅಂತ ಡೂಪ್ಲಿಕೇಟ್ ಭೀಮ್ ಆರ್ಮಿ ಅಂತ ಬಂದದಲ್ವಾ, ಈ ಭೀಮ್ ಆರ್ಮಿ ಹೆಸರು ಮೇಲೆ ನನ್ನ ವಿರುದ್ಧ ಕಂಪ್ಲೇಂಟ್, ನನ್ನ ವಿರುದ್ಧ ಷಡ್ಯಂತ್ರ ಮಾಡಿ ಈ ಎಸ್ ಎಸ್ ತೋಡೆ ಅಂಬೇಡ್ಕರ್ ಜಯಂತಿ ಇಲ್ಲಿ ತನಕ ಅನ್ಕೋ ಹಾಗೆ ಸಾಧಿಸಲ್ಕಂದ್ರೆ ಕುತಂತ್ರಿಗಳು ಇವರು. ಇವರೆಲ್ಲ ಲ್ಯಾಂಡ್ ಗ್ರಾಬರ್ಸ್ಗಳು. ಈ ಕುತಂತ್ರಿ ಈ ಪ್ರೆಸ್ ಮೀಟ್ ಮಾಡ್ಬೇಕಂತ ದುಡ್ಡು ಕೊಟ್ಟವ್ರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕಂತೇಳಿ ನಾನೇನಪ್ಪ ಅಂದ್ರೆ ಇವತ್ತು ತಮ್ಮ ಮುಖಾಂತರ ಆಗ್ರಹ ಪಡಿಸೋದಿಲ್ಲ. ಒಂದು ಸತ್ಯ ಅನ್ನೋದು ಬೆಂಕಿ ಇದ್ದಂಗೆ ಅರ್ಥ ಮಾಡ್ಕೊಳ್ರು. ಸತ್ಯ ಅನ್ನೋದು ಬೆಂಕಿ ಇದ್ದಂಗೆ, ಆ ಬೆಂಕಿ ನಿಮ್ಗೆ ಎಷ್ಟು ಕಸ ಹಾಕ್ತಿರಲ್ಲ ಅದು ಸುಟ್ಟು ಭಸ್ಮ ಆಗ್ತಿರ್ತೀರಿ. ಇದು ಯಳಸಂಗಿ ಅನ್ನೋದು ಇದೇನನ್ನೋದು ಕೋರ್ಟ್ನಾಗ ಬಂದ್ರೆ ಸಾವಿರ ಸಾವಿರ ಜನಗಳು ಹೇಳ್ತಿರ್ತಾರಲ್ಲಿ. ಇವತ್ತು ಯಳಸಂಗಿ ಪೊಲೀಸ್ ಅರೆಸ್ಟ್ ಮಾಡ್ತಾನೆ, ಸಾವಿರ ಸಾವಿರ ಜನಗಳು ಯಳಸಂಗಿ ಮನೆ ಮುಂದೆ ಕುಂತು ಬಂದು ಕುಂದ್ರಲಿಕತ್ತಾರ. ಈ ಭಾಗ್ಯ ನಿಮ್ಗೆ ಏನು ಕುತಂತ್ರ ಬಾಳ್ಕತ್ತಿರಲ್ಲ, ಕಳ್ಳರ್ತಾರೆ ತಿರುಗಾಳಕತ್ತಿರಲ್ಲ, ಇದು ಭಾಗ್ಯ ನಿಮಗಿಲ್ಲ. ಇವತ್ತು ನಾನು ಪ್ರತಿ ಊರುಗಳ ಹಳ್ಳಿಗಳ ಜನಗಳು, ಅಲ್ಲಿ ದಲಿತ ಅಂತಿಲ್ಲ, ಅಲ್ಲಿ ಮುಸಲ್ಮಾನ್ ಅಂತಿಲ್ಲ, ಲಿಂಗಾಯತ್ ಅಂತಿಲ್ಲ, ಬ್ರಾಹ್ಮಣ ಅಂತಿಲ್ಲ, ಎಲ್ಲಾ ಜಾತಿ ಜನಾಂಗದವ್ರು ನಾವು ನಿಮ್ಮ ಜೊತೆಗಿದ್ದೀವಿ ಸರ್ ಅಂತ ಹೇಳಿ, ಎಲ್ಲ ತನು ಮನ ಧನ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳ್ಕತ್ತಾರಲ್ಲ, ಇದು ನನಗೆ ಸಿಕ್ಕಂತ ಗೌರವ ಈ ಜಿಲ್ಲೆ ಒಳಗುತ್ತೆ. ಅದಕ್ಕೆ ನಾನು ಮಾನ್ಯ ಪೊಲೀಸ್ ಆಯುಕ್ತರಿಗೆ ನಾನು ಈ ಮೂಲಕ ಒತ್ತಾಯ ಪಡ್ತೀನಿ, ಇಮಿಡಿಯೇಟ್ ಆಗಿ ರಾಜ ಅಂಡ್ ಗ್ಯಾಂಗ್, ಈ ರಾಜ ತಡಿಪ ಆದವನು, ಇವರಿಗೆ ಆಲ್ರೆಡಿ ತಾವೇ ಪೊಲೀಸ್ ಗುಲ್ಬರ್ಗ ಪೊಲೀಸರು ತಳಿಪರ ಆದೇಶ ಮಾಡಿದ್ರಿ. ಆರ್ಮ್ಸ್ ಜೀವಂತ ಬಂದು ಗುಂಡು ಇಟ್ಕೊಂಡು ತಿರುಗಾಡಕತ್ತದ. ಹೋಟೆಲ್ ಹತ್ತಿರದ ಒಬ್ಬ ಹೆಣ್ಮಗಳಿಗೆ ಸೂಟ್ ಮಾಡ್ತೀನಿ ಬೆದರಿಕೆ ಹಾಕಿ 1 ಕೋಟಿ 86 ಲಕ್ಷ ಮುಚ್ಚಿ ಹಾಕೋ ಸಲುವಾಗಿ 40 ಲಕ್ಷ ರೂಪಾಯಿ ಈ ರಾಜ ಅಂಡ್ ಕಂಪನಿ ಡೀಲ್ ಮಾಡೋದ. ಇದು ಮುಚ್ಚಿ ಹಾಕ್ಬೇಕಂತ ತಿಳ್ಕೊಂಡು ಯಳಸಂಗಿ ಆ ಹೆಣ್ಮಗಳ ಸಪೋರ್ಟ್ ಮಾಡ್ಕಂತ ತಿಳ್ಕೊಂಡು ಈ ತಲೆ ಹಿಡಿಯೋ ಕೆಲಸ ನೀವೆಲ್ಲ ಮಾಡ್ಕತ್ತೀರಿ. ಇಷ್ಟು ದಿನ ತಲೆ ಹೊಡೆದು ಬರ್ತಿದ್ರಿ, ಈಗ ತಲೆ ಹಿಡುವಂತ ಕೆಲಸಗಳು ನೀವೇನು ತಲೆ ಹಿಡ್ಕೊಂಡು ಮಾಡೋದ್ ಕೆಲಸ ನೀವೇನು ಮಾಡ್ಕತ್ತೀರಿ. ಗುಂಡಾ ಗ್ಯಾಂಗ್, ಈ ಗುಂಡಾ ಗ್ಯಾಂಗ್ ಯಾವುದೇ ಕಾರಣಕ್ಕೂ ಜೀವಂತ ಇರಬಾರ್ದು. ನಾವು ಪ್ರಿಯಾಂಕ್ ಸಾಹೇಬ್, ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಸಾಹೇಬ್ರಿಗೆ ಹೇಳಿದೀವಿ, ಈ ಯಾವುದೇ ಕಾರಣಕ್ಕೆ ಸರ್ ತಮ್ಮ ತಮ್ಮ ಅಧಿಕಾರದೊಳಗೆ ಯಾವ ಗುಂಡಾಗಳು ತಮ್ಮ ಹೆಸರು ಬಗ್ಗೆ ಯಾವ ಗುಂಡಾಗಳು ಜೀವಂತ ಇರಬಾರ್ದು, ಎಲ್ಲಾ ಗುಂಡಾಗಳು ಜೈಲ್ನಾಗ ಇರ್ಬೇಕು, ಎಲ್ಲ ಸೂಟ್ ಔಟ್ ಮಾಡೋದು ಎನ್ಕೌಂಟರ್ ಮಾಡ್ಬೇಕು ಅವ್ರಿಗೆ ಅಂತ ನಾವು ಹೇಳಿದ್ವಿ. ಈಗಲೂ ಆಗ್ರಹ ಪಡಿಸ್ತೇವೆ. ನಾಳೆ ಮಂಡೇ ಸೋಮವಾರ ದಿನ ಮಂಡೇ ಕಾಂಗ್ರೆಸ್ ಅಂತ ಹೇಳ್ತಾರೆ.
ಈಗ ಅವ್ರು ಪ್ರಿಯಾಂಕ್ ಅವ್ರ ಹೆಸರ ಮ್ಯಾಗ ಮಾಡ್ತಿದಾರ.
ಪ್ರಿಯಾಂಕ್ ಸಾಹೇಬ್ರ ಹೆಸರು ಮೊದಲು ಹೇಳ್ತಿದ್ರು, ಯಾವುದೇ ಕಾರಣ ಪ್ರಿಯಾಂಕ್ ಸಾಹೇಬ್ರ ಹೆಸರು ಅವರಿಗೆ ಆ ರೇಟ್ ಗುಂಡಾಗಳು ಅವ್ರಿಗಿಂತ 100 ಪಟ್ಟು ನಾವು ಪ್ರಿಯಾಂಕ್ ಸಾಹೇಬ್ರ ಸರ್ ನಾವು ಜೊತೆಗಿದ್ವಿ, ಪ್ರಿಯಾಂಕ್ ಸಾಹೇಬ್ರು ನಮ್ಮ ಜೊತೆಗಿದ್ದವರು ಅಂತ. ಇವೇನು ಗುಂಡಾಗಳು ತಮ್ಮ ಈ ಕಪನೂರ್ ರಾಜ, ಈ ಎಸ್ ಎಸ್ ತವಡೆ, ಏ ಪೂರಟಿ ಕಪನೂರ್ ರಾಜನ್ ತಮ್ಮ ಮಟ್ಕ ಕಪೂರ್ ರಾಜನ್ ತಮ್ಮ ಇಸ್ಪೆಟಲ್ಲಿ ಅಡ್ಡ ಆಡ್ಲಿಕ್ಕೆ ಗೊತ್ತಿಲ್ಲ, ಯಾರಿಗೆ ಗೊತ್ತಿಲ್ಲ ತಿಳ್ಕೊಂಡ್ಬಿಟ್ಟನ ನಾವು ಕಣ್ಣು ಮುಚ್ಚಿ ಕೂತಿದ್ವಿ. ನಮ್ಮ ಸಮಾಜದ ಯಾವ್ದು ಬೇರೆ ಲೂಟಿ ಮಾಡ್ಕೊತ ಮಾಡ್ಕೊತ ಬಿಟ್ರಿ. ಈ ಕಪನೂರ್ ರಾಜ ಈಗಲೂ ಕೂಡ ಏನಪ್ಪಾ ಅಂದ್ರೆ ಚುಚ್ಚಂದಿರ್ ರಾಜ ಅಂತಂದ್ರಿ, ಈಗಲೂ ಕೂಡ ಈ ಚುಚ್ಚಂದಿರ್ ರಾಜ ಅಕ್ಕಿ ಮಾಫಿಯಾದಾಗ ಅದ ನೀವ. ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕಲ್ಲ. ಇಂಥ ಎಲ್ಲ ನಮ್ಗೆ ಗೊತ್ತಿದ್ದು ಯಳಸಂಗಿ ಇವತ್ತಲ್ಲ ನಾಳೆ ನಮ್ಗೆ ಕೆಡ್ಡಾಕ್ ಹಾಕ್ತಾನೆ ತಿಳ್ಕೊಂಡು ನಿಮ್ಮ ಹದಿನೆಂಟಿಗೆ ನಿಮ್ಮ ಆರಾಮ್ಗಿರಿ ಮುಚ್ಚೋಳ ಒಬ್ಬ ಅಮಾಯಕ ಪ್ರಾಮಾಣಿಕ ಹೋರಾಟಗಾರರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಬಸವ ವಿಚಾರಧಾರೆ ಒಳಗೆ ಹೋರಾಟ ಮಾಡುವಂಥ ಬೇರೆ ವ್ಯಕ್ತಿ ಮ್ಯಾಗ ನೀವು ರೇಪ್ ಮಾಡಿದ್ರೆ ಯಳಸಂಗಿ ಅಂತ ಹಾಕ್ತಾರೆ. ಎಷ್ಟು ಮನಸ್ಥಿತಿ, ಎಷ್ಟು ನಾಚಿಕೆ ನಿಮ್ಗೆ ಕೆಳಗೆ ಬಿದ್ದ ಮನಸ್ಥಿತಿ ಅದು ಮತ್ತೆ. ಇದ್ರ ಬಗ್ಗೆ ಎನ್ಕ್ವೈರಿ ಆಗಬೇಕು immediate, as soon as possible, immediate ಆಗಿ. ಏನು ಕಬ್ಬನೂರು ರಾಜ ಅಂಡ್ ಗ್ಯಾಂಗ್ ಅದ್ರ ಒಂದು ಗ್ಯಾಂಗ್, ಏನು ಗುಲ್ಬರ್ಗದ ಡಿ ಗ್ಯಾಂಗ್, ಈ ಸಮಾಜಘಾತಕ ಶಕ್ತಿಗಳಿಗೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ತಡಿಪಾರು ಮಾಡ್ಬೇಕಂತೇಳಿ ಇನ್ನು ತಮ್ಮ ಈಗ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರ, ಯಳಸಂಗಿನೇ ಇವ್ರಿಗೆ ಕರ್ಸಿದ್ನು, ಯಳಸಂಗಿನೇ ಇವ್ರಿಗೆ ಏನಪ್ಪ ಅಂದ್ರೆ ರೇಪ್ ಮಾಡಿದ್ರು ಯಳಸಂಗಿ. ಎಲ್ಲ ಫೋನ್ ಟ್ರಾಪ್. ನಾವು ಒಂದು ಹೆಣ್ಮಗಳು ಮಾತಾಡ್ಬೇಕಂದ್ರೆ ತಿಂಗಳ ಮಸ್ಕ ಹೊಡಿಬೇಕಾಗ್ತದೆ, ತಿಂಗಳ ಫೋನ್ ಮಾಡ್ಬೇಕಾಗ್ತದೆ. ಯಾವುದಾದ್ರೂ ಒಂದು ಸಿಂಗಲ್ ಫೋನ್ ಯಳಸಂಗಿ ಹೆಸರಿನ ಹೋಗಿತ್ತು ಅಥವಾ ಆ ಹುಡುಗಿಯರಿಗೆ ನಾನು ಯಾವ್ದಾದ್ರು ನಾನೇ ಅವ್ರ ಜೊತೆ.